ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi vlogs. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲ್ಲಾಗಿ ಒಂದು ಕೇಕ್ recipe ಯನ್ನು ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಕೇವಲ ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ನಾವು ಮಾಡ್ಕೊಂಡಿರುವಂತಹ recipi ಇದು. ಈವ್ನಿಂಗ್ ಟೀ ಟೈಮ್ಗೆ ಕೂಡ ಈ ಒಂದು ಕೇಕ್ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬಾ ಆರೋಗ್ಯಕರವಾದಂತಹ ಒಂದು ಕೇಕು. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ. ಅದು ಕೂಡ ಚೆನ್ನಾಗಿ ಹಣ್ಣಾಗೋಗಿರುವಂತಹ ಒಂದು ಬಾಳೆಹಣ್ಣನ್ನು ಬಳಸ್ಕೊಂಡು ಮಾಡ್ಕೊಂಡಿರುವಂತಹ ಕೇಕು. ಮನೆಯಲ್ಲಿ ಈ ರೀತಿ ಹಣ್ಣಾಗೋದಾಗ ಬಾಳೆಹಣ್ಣು ಯಾರು ಕೊಟ್ಟರು ಕೂಡ ಬೇಡ ಅಂತಾರೆ, ಆದರೆ ಒಳಗಡೆ ಚೆನ್ನಾಗಿರುತ್ತೆ, ನಾವು ಬಿಸಾಡೋಕ್ಕೆ ಮನಸ್ಸಾಗಲ್ಲ ಅಲ್ವಾ? ಆ ಟೈಮಲ್ಲಿ ಈ ಒಂದು recipe ಯನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಹಣ್ಣಾಗಿರೋ ಬಾಳೆಹಣ್ಣೆ ಅಲ್ದಿದ್ರೆ ಕೂಡ ಆಗಾಗ ಫ್ರೆಶ್ ಆಗಿರುವಂತಹ ಬಾಳೆಹಣ್ಣಿದ್ರೆ ಕೂಡ ಖಂಡಿತ ಟ್ರೈ ಮಾಡಿ ನೋಡಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ದೊಡ್ಡವರಿಂದ ಹಿಡಿದು ಚಿಕ್ಕವ್ರವರೆಗೂ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಈಗ ಬಾಳೆಹಣ್ಣಿನ ಮೇಲೆ ಇರುವಂತಹ ಸಿಪ್ಪೆಯನ್ನು ಸುಲಿದು ಅದರೊಳಗಡೆ ಇರುವಂತಹ ಈ ಒಂದು ಪಲ್ಪನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ. ನಾನು ತುಂಬಾ ಸಿಂಪಲ್ಲಾಗಿ, ನಾನು ಬೇರೆ ಏನು ಬೇರೆ ಬೌಲ್ಗೆ ಸೇರಿಸ್ಕೊಂಡು ಅದನ್ನು ಬೀಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡು ಆ ಥರ ಏನೂ ಇಲ್ಲ, ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು. ತುಂಬಾ ಆರಾಮಾಗತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಎರಡು ಚೆನ್ನಾಗಿ ಹಣ್ಣಾಗಿರುವಂತಹ ಬಾಳೆಹಣ್ಣುಗಳನ್ನು ಸಣ್ಣ ಸಣ್ಣದಾಗಿ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಈ ಒಂದು ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರೋದ್ರಿಂದ ಸ್ವಲ್ಪ ಸ್ವೀಟ್ ಜಾಸ್ತಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಒಂದು ಅರ್ಧ ಕಪ್ ಆಗಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡ್ಬಿಡ್ತಾ ಇದ್ದೀನಿ. ನಿಮ್ಮ ಹತ್ರ ಶುಗರ್ ಪೌಡ್ರ್ ಇದ್ದರೆ ಕೂಡ ಒಂದು ಅರ್ಧ ಕಪ್ ಆಗಷ್ಟು ಸೇರಿಸ್ಕೋಬೋದು. ಈಗ ಮಿಕ್ಸರ್ನ ಜಾರ್ನ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸಾಫ್ಟ್ ಆಗಬೇಕು ಬಾಳೆಹಣ್ಣು. ಈಗ ಇದಕ್ಕೆ ನಾನು 1 ಕಪ್ ಆಗಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾಗಿದ್ದಲ್ಲಿ ಮೈದಾನ ಸೇರಿಸ್ಕೋಬೋದು. ಗೋಧಿ ಹಿಟ್ಟು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೈದಾನ ಸ್ಕಿಪ್ ಮಾಡಿಕೊಂಡು 1 ಟೇಬಲ್ ಸ್ಪೂನಷ್ಟು baking ಪೌಡರ್, ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು baking ಸೋಡಾ, ಒಂದು 100 ಗ್ರಾಮ್ ಆಗಷ್ಟು ಅಡುಗೆ ಎಣ್ಣೆ, ಅಂದರೆ ಫ್ಲೇವರ್ ಇರಬಾರ್ದು, ಸನ್ಫ್ಲವರ್ ಆಯಿಲ್, ಫ್ರೀಡಮ್ ಈ ಥರ ಯಾವುದಾದ್ರೂ ಆಯಿಲ್ನ ಸೇರಿಸ್ಕೋಬೋದು. ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು 100 ಗ್ರಾಮ್ ಆಗಷ್ಟು ಬಿಸಿ ಮಾಡಿ ತಣ್ಣಗಾಗಿರುವಂತಹ ಹಾಲನ್ನು ಕೂಡ ಸೇರಿಸ್ಕೊಂಡು ಮಿಕ್ಸರ್ನ ಜಾರನ್ನು ಮುಚ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಸ್ಮೂತ್ ಪೇಸ್ಟ್ ಆಗ್ಥರ ರೆಡಿ ಆಗಬೇಕು. ಇನ್ ಕೇಸ್ ನಿಮ್ಗೆ ಸ್ವಲ್ಪ ಗಟ್ಟಿ ಅನಿಸ್ತು ಅಂದರೆ ಮತ್ತೊಂದು ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಇನ್ನೊಂದು ರೌಂಡ್ ಮಿಕ್ಸಿ ಮಾಡಿಕೊಂಡ್ರೆ ಈ ರೀತಿಯಾಗಿ ಬ್ಯಾಟ್ರ್ ಅನ್ನೋದು ರೆಡಿಯಾಗಿರಬೇಕು. ನಾವು ಮನೆಯಲ್ಲೇ ಮಾಡ್ಕೊಳ್ಳೋ ಕೇಕ್ ನಾವು ಬಟರ್ ಪೇಪರೆಲ್ಲ ಏನು ಇಟ್ಕೊಂಡಿರ್ತೀವಿ ಅಂದ್ಕೊಳ್ತೀರಲ್ವ, ಅಂಥವ್ರಿಗೋಸ್ಕರ ನೋಡಿ, ನಮ್ಮ ಹತ್ರ ವೈಟ್ ಪೇಪರ್ ಬುಕ್ಸ್ ಇರುತ್ತಲ್ವ, ಆ ಒಂದು ಬುಕ್ಕಲ್ಲಿ ಒಂದು ವೈಟ್ ಪೇಪರ್ನ ತಗೊಂಡು ನೀವು ಯಾವುದ್ರಲ್ಲಿ ಬೇಕ್ ಮಾಡ್ಕೋಬೇಕು ಅಂದ್ಕೊಂಡಿದ್ರೋ ಅದನ್ನು ಹಿಂಭಾಗದಲ್ಲಿ ಇಟ್ಕೊಂಡು ನಾನು ವಿಡಿಯೋನಲ್ಲಿ ತೋರಿಸಿದ ಹಾಗೆ ಮಾರ್ಕಿಂಗನ್ನು ಮಾಡಿಕೊಂಡು ಕತ್ತರಿ ಸಹಾಯದಿಂದ ಈ ರೀತಿಯಾಗಿ ಕಟ್ಟಿಂಗನ್ನು ಮಾಡ್ಕೋಬೇಕು. ತುಂಬಾ ಕರೆಕ್ಟಾಗಿ ಮೆಜರ್ಮೆಂಟಲ್ಲಿ ಕಟ್ಟಾಗತ್ತೆ, ಮತ್ತೆ ಮತ್ತೆ ಅಡ್ಜಸ್ಟ್ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ನಾವು ಏನರಲ್ಲಿ ಬೇಕ್ ಮಾಡ್ಕೊಂಡಿರ್ತೀವೋ ಅದನ್ನು ಇಟ್ಕೊಂಡು ಅದರ ಅಂದರೆ ಫಿಂಗರ್ ಪ್ರಿಂಟ್ ಯಾವ ಥರ ಹಾಕ್ಕೊಳ್ತೀವಿ ಅಂದರೆ ಹ್ಯಾಂಡ್ ಪ್ರಿಂಟ್ ಎಲ್ಲ ಆ ರೀತಿಯಾಗಿ ಪಾತ್ರೆಯನ್ನು ಇಟ್ಕೊಂಡು ಕಟ್ಟಿಂಗನ್ನು ಮಾಡ್ಕೊಂಡಿದ್ದು ನೋಡಿ, ಇಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಕರೆಕ್ಟಾಗಿ ಸರಿ ಹೊಂದಿದೆ ಅಂತ. ಈಗ ಈ ಪೇಪರ್ ಮೇಲೆ ಒಂದು 3-4 ಡ್ರಾಪ್ ಆಗಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ಕೊಂಡು ಈ ರೀತಿಯಲ್ಲಿ ಸವರ್ಕೊಂಡ್ರೆ ಸಾಕು, ನಮಗೆ ಬಟರ್ ಪೇಪರು ಈಸಿಯಾಗಿ ರೆಡಿ ಆಗಿಬಿಡತ್ತೆ. ಹೊರಗಡೆಯಿಂದ ತಗೊಂಬರ್ಬೇಕು, ನಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂತ ಚಿಂತೆ ಮಾಡುವಂತಹ ಅವಶ್ಯಕತೆಯೇ ಇಲ್ಲ. ಇನ್ ಕೇಸ್ ನಿಮ್ಮ ಹತ್ರ baking ಪೌಡರ್ ಇಲ್ಲ ಅಂತಂದರೆ ಒಂದು ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನ್ ಆಗಷ್ಟು ಈನೋ ಬರುತ್ತಲ್ವ, ಈನೋ ಪೌಡ್ರನ್ನು ಕೂಡ ಸೇರಿಸ್ಕೋಬೋದು. ಈಗ ನಾವು ರೆಡಿ ಮಾಡ್ಕೊಂಡಿರುವಂತಹ ಈ ಒಂದು ಬ್ಯಾಟರ್ನನ್ನು ಈ ಒಂದು baking ಅಂದರೆ ನಾವು ಟಿನ್ನೆಲ್ಲ ನಮ್ಮ ಹತ್ರ ಇಲ್ಲಲ್ವ, ಒಂದು ಪಾತ್ರೆಗೆ ಏನು ತಗೊಂಡಿದ್ದೀವೋ ಅದಕ್ಕೆ ನಾವು ಈ ಒಂದು ಬ್ಯಾಟ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದಲ್ಲಿ, ಇಲ್ಲಾಂದರೆ ನಿಮ್ಮ ಹತ್ರ ಅವೈಲೇಬಲ್ ಇದ್ದಲ್ಲಿ ಡ್ರೈ ಫ್ರೂಟ್ಸು ಬೇರೆ ಏನಾದರೂ ಕೂಡ ಸೇರಿಸ್ಕೋಬೋದು, ಟೂಟಿ ಫ್ರೂಟಿ ಆ ಥರದ್ದನ್ನು. ನಾನಿಲ್ಲಿ ಒಂದು ವಿಷಯ, ಇಲ್ಲಿ ವೆನಿಲಾ ಎಸೆನ್ಸ್ ಹಾಕೋದನ್ನು ಮರ್ತೋಗ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಈ ಹಂತದಲ್ಲಿ ನಾನು ವೆನಿಲಾ ಎಸೆನ್ಸನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ವೆನಿಲಾ ಎಸೆನ್ಸ್ ಇಲ್ಲ ಅಂತಂದರೆ ಒಂದು 3-4 ಆಗಷ್ಟು ಏಲಕ್ಕಿಯನ್ನು ಚೆನ್ನಾಗಿ ಕುಟ್ಕೊಂಡು ಪೌಡ್ರ್ ಮಾಡಿಕೊಂಡು ಸೇರಿಸ್ಕೊಂಡಾಗ ಯಾವುದೇ ರೀತಿ ಫ್ಲೇವರು ಡಿಫ್ರೆನ್ಸ್ ಅನಿಸೋದಿಲ್ಲ, ಏನೂ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಏಲಕ್ಕಿ ಸೇರಿಸ್ಕೊಂಡ್ರೆ ಕೂಡ ಸಾಕು, ನಮಗೆ ವೆನಿಲಾ ಎಸೆನ್ಸ್ ಇಲ್ಲ ಅಂತಂದರೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಕೇಕು. ಈ ರೀತಿ ಎಸೆನ್ಸನ್ನು ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದ್ಸರಿ ಟ್ಯಾಪ್ ಮಾಡ್ಕೊಳ್ಳೋಣ ಲೈಟಾಗಿ. ಏರ್ ಬಬಲ್ಸ್ ಏನಾದರೂ ಇದ್ದರೆ ಗಾಳಿ ಹೊರಗಡೆ ಬಂದು ಬ್ಯಾಟರ್ ನೀಟಾಗಿ ಕೂತ್ಕೊಳ್ಳುತ್ತೆ ಅಂತ. ನಾನೀಗ ಒಂದು 10 ನಿಮಿಷ ಮುಂದೆಯೇ ಒಂದು ಪಾತ್ರೆಯನ್ನು ಸ್ಟವ್ ಮೇಲೆ ಬಿಸಿ ಆಗಲಿಕ್ಕೆ ಇಟ್ಕೊಂಡು ಅದ್ರ ಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಪ್ರೀ ಹೀಟ್ ಮಾಡ್ಕೊಳ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದರೊಳಗಡೆ ನಾವು ಬ್ಯಾಟ್ರನ್ನು ಹಾಕ್ಕೊಂಡಿರುವಂತಹ ಈ ಒಂದು ಬೌಲನ್ನು ಕೂಡ ಇರಿಸ್ಕೊಂಡು ಒಂದು ಮುಚ್ಚಳನ್ನು ಮುಚ್ಚಿ ಇದರ ಮೇಲೆ ಮತ್ತೊಂದು ಪ್ಲೇಟನ್ನು ಕೂಡ ಮುಚ್ಕೊಂಡು ಲೋ ಫ್ಲೇಮಲ್ಲಿ ಒಂದು 25ರಿಂದ 30 ನಿಮಿಷಗಳ ಕಾಲ ಬೇಕ್ ಮಾಡಿಕೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಬೇಕಾಗಿರುತ್ತೆ. ಒಂದ್ಸಲಿ ಓಪನ್ ಮಾಡಿ ನೋಡಿ. ನಾನು ಆಲ್ರೆಡಿ ಒಂದ್ಸರಿ ತೆಗೆದು ನೋಡಿದ್ದೀನಿ. ಆ ಪ್ಲೇಟ್ಗೆ ಅದು ಲಿಡ್ಗೆ ಅದು ಇದು ಅಂಟ್ಕೊಂಡಿರೋದು, ಅದು ಸ್ವಲ್ಪ ಕಿತ್ಕೊ ಬಂದಿರೋದು ಅಷ್ಟೇ. ಮಧ್ಯದಲ್ಲಿ ಒಂದ್ಸಲಿ ಬೇಕಿದ್ದರೆ ತೆಗೆದು ಕೂಡ ನೋಡ್ಕೋಬೋದು. ಯಾವುದಾದ್ರೂ ಟೂತ್ಪಿಕ್ ಅಥವಾ ನೈಫನ್ನು ಈ ರೀತಿಯಾಗಿ ಒಳಗಡೆ ಸೇರಿಸಿದಾಗ ಒಂಚೂರು ಅಂಟ್ಕೊಂಡಿಲ್ಲ ಅಂದರೆ ಪರ್ಫೆಕ್ಟಾಗಿ ಬೇಕಾಗಿದೆ ಅಂತ. ನಾನು ಹಾಗೆ ಕೂಡ ಒಂದು ಸ್ವಲ್ಪ ಕೆಲಸದಲ್ಲಿದ್ದು ಒಂದು ಜಾಸ್ತಿ ಹೊತ್ತು ಒಂದು 10 ಮಿನಿಟ್ ಜಾಸ್ತಿ ಬೇಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹೇಗಾಗುತ್ತೆ ಅಂತ ಕೂಡ ನೋಡಬೇಕು.
25ರಿಂದ ಒಂದು 30 ನಿಮಿಷ ಬೇಕ್ ಮಾಡಿಕೊಂಡು ಅದನ್ನು ಕಂಪ್ಲೀಟಾಗಿ ತಣ್ಣಗಾಗೋ ತನಕ ಬಿಟ್ಟರೆ ನೀಟಾಗಿ ಸೆಟ್ ಆಗಿಬಿಡುತ್ತೆ. ನಾವು ಮೇಲ್ಗಡೆ ನೋಡಿ ಇನ್ನೂ ಸ್ವಲ್ಪ ಮೆತ್ತ ಮೆತ್ತಗೆ ಇದೆ ಅಂತೇಳ್ಬಿಟ್ಟು ನಾವು ಹಾಗೆ ಬಿಟ್ಟು ಇನ್ನೂ ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ಕೊಂಡ್ವಿ ಅಂತಂದರೆ ಖಂಡಿತ ನಾನು ಮಾಡಿದ್ದೀನಲ್ವ ಈ ಒಂದು ಮಿಸ್ಟೇಕ್ ಆಗಿಬಿಡುತ್ತೆ. ಕಂಪಲ್ಸರಿಯಾಗಿ ಒಂದು 25 to 30 minutes ಬೇಕಾದರೆ ಸಾಕು. ನಾನಿಲ್ಲಿ 40 ಮಿನಿಟ್ಸ್ ಆಗೋಷ್ಟು ಟೈಮ್ ಇಟ್ಬಿಟ್ಟಿದ್ರೆ 10 ಮಿನಿಟ್ಸ್ ಜಾಸ್ತಿ ಬೇಕ್ ಮಾಡ್ಕೊಂಡಿದ್ದೀನಿ. ನಾನು ಏನೋ ಒಂದು ಕೆಲಸದಲ್ಲಿ ಬಿದ್ದು ಒಂದು ಸ್ವಲ್ಪ ಮರೆತೋಗ್ಬಿಟ್ಟಿದೆ. ಸೊ ಹಾಗಾಗಿ ಈ ರೀತಿಯಾಗಿ ಸ್ವಲ್ಪ ಬ್ರೌನ್ ಆಗಿಬಿಟ್ಟಿದೆ. ತೀರಾ ಜಾಸ್ತಿ ಏನೂ ಸೀದೋಗಿಲ್ಲ, ತೋರಿಸ್ತಾ ಇದ್ದೀನಿ ನೋಡಿ. ನಾವು ಮಾಡ್ಕೊಂಡಿರುವಂತಹ ಬಟರ್ ಪೇಪರ್ ನೋಡ್ತಾ ಇದ್ರಲ್ವ, ಎಷ್ಟು ನೀಟಾಗಿ ಬಂದುಬಿಡ್ತಾ ಇದೆ ಅಂತ. As it is butter paper ಥರನೇ ಇದು ಕೂಡ ವರ್ಕ್ ಆಗುತ್ತೆ. ಈ ಮಧ್ಯದಲ್ಲಿ ಒಂದು ಸ್ವಲ್ಪ ಬ್ರೌನ್ ಆಗಿಬಿಟ್ಟಿದೆ ಅಲ್ವಾ, ಅದನ್ನು ನಾನು ಚಾಕುವಿನ ಸಹಾಯದಿಂದ ಕಟ್ ಮಾಡಿ ಹೊರಗಡೆ ತೆಗೆದುಬಿಡ್ತೀನಿ. ನಾನು ಕೂಡ ಹೀಗೀಗ ತಾನೇ ಬೇಕಿಂಗನ್ನು ಮಾಡ್ಕೊತಾ ಇರೋದು. ಇದ್ರವರೆಗೂ ನಾನೇನು ಕೇಕೆಲ್ಲ recipe ಯನ್ನು ಮಾಡ್ಕೊಂಡಿಲ್ಲ. ಹಾಡ್ತಾ ಹಾಡ್ತಾನೆ ರಾಗ ಅಂತಾರಲ್ವ, ಹಾಗೆಯೇ ಮಾಡ್ತಾ ಮಾಡ್ತಾನೆ ನಮಗೂ ಕೂಡ ಎಕ್ಸ್ಪೀರಿಯನ್ಸ್ ಅನ್ನೋದು ಬರೋದು. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಕೇಕ್ ಕೂಡ ಸ್ವಲ್ಪ ಚೆನ್ನಾಗಿ ಸಾಫ್ಟಾಗೇ ಇದೆ. ಮನೆಯಲ್ಲಿ ಬಿಸಾಡುವಂತಹ ಬಾಳೆಹಣ್ಣು ರಿಯೂಸ್ ಮಾಡ್ಕೊಂಡಂಗೂ ಆಗತ್ತೆ, tasty ಆಗಿ ಒಂದು ಕೇಕನ್ನು ಸೌದಂಗೂ ಕೂಡ ಆಗತ್ತೆ. ಖಂಡಿತ ಒಂದ್ಸರಿ ನಿಮ್ಮನೆಯಲ್ಲಿ ಕೂಡ ಟ್ರೈ ಮಾಡಿ ನೋಡಿ. ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. banana ಫ್ಲೇವರ್ ಕೇಕ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಸಾಫ್ಟಾಗಿ ಕೂಡ ಬಂದಿದೆ ಕೇಕ್ ಅಂತ. ಈಗ ಇದನ್ನು ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಸರ್ವ್ ಮಾಡ್ಕೋಬೋದಷ್ಟೇ. ತುಂಬಾ ಫ್ಲಫಿಯಾಗಿದೆ, ತುಂಬಾ tasty ಆಗಿದೆ, ತುಂಬಾ ಚೆನ್ನಾಗಿದೆ. ಕೇವಲ ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸನ್ನು ಕೂಡ ಬಳಸ್ಕೊಂಡು ಆರಾಮಾಗಿ ಈ ಒಂದು ಕೇಕನ್ನು ಮಾಡ್ಕೋಬೋದು. ನಿಮಗೆ ಸಕ್ಕರೆಯನ್ನು ಬಳಸ್ಕೊಳೋಂಥ ಇಷ್ಟ ಇಲ್ಲ ಅಂತಂದರೆ ಬೇಕಿದ್ದಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು, ಅಂದರೆ ನಾವು ಸಕ್ಕರೆ ಪ್ರಮಾಣನ ಎಷ್ಟು ತೊಗೊಂಡಿದ್ದೀವೋ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲವನ್ನು ಸೇರಿಸ್ಕೊಂಡು ಕೂಡ ನಾವು ಇನ್ನೂ healthy ಆಗಿ ಈ ಒಂದು recipe ಯನ್ನು ಮಾಡ್ಕೋಬೋದು. ತುಂಬಾ tasty ಆಗಿರುತ್ತೆ. ಮಿಸ್ ಮಾಡದೆ ನೀವು ಕೂಡ ಈ ಒಂದು recipe ಯನ್ನು ಟ್ರೈ ಮಾಡಿ ನೋಡಿ. ನಿಮಗೆ ಯಾವ ಥರ ಬಂತು ಅಂತ ಕಾಮೆಂಟ್ ಮಾಡಿ. ನಾನು ಮಾತಾಡುವಾಗ, ನಾನು ಈ ವಿಡಿಯೋನಲ್ಲಿ ಏನಾದರೂ ಹೇಳುವಾಗ ಏನಾದರೂ ತಪ್ಪುಗಳು ಅಂತ ಅನಿಸಿದ್ರೆ ಖಂಡಿತ ನೀವು ಕಾಮೆಂಟನ್ನು ಮಾಡಿ. ನಾನು ಅದನ್ನು ರೆಡಿ ಮಾಡ್ಕೊಂಡೆ ಅಂದರೆ ಸರಿ ಮಾಡ್ಕೊಳ್ಲಿಕ್ಕೆ ಆದಷ್ಟು ಪ್ರಯತ್ನನ ಪಡ್ತೀನಿ. ಈ ಒಂದು ಕೇಕ್ ನನಗಂತೂ ತುಂಬಾ ಇಷ್ಟ ಆಗೋಯಿತು. ನನ್ನ ಮಗಳು ಕೂಡ ತುಂಬಾ ಇಷ್ಟಪಟ್ಟು ತಿಂದಳು. ನಾನು ಇನ್ನೊಂದು ಸರಿ ಕೂಡ ಯಾವಾಗಾದರೂ ಬಾಳೆಹಣ್ಣು ತಂದಾಗ ಕೂಡ ಪ್ರತಿ ಸಲ ಮಾಡ್ಕೊಂಡು ತಿನ್ನಬೇಕು ಅನ್ನೋ ಅಷ್ಟೊಂದು ಇಷ್ಟ ಆಯಿತು ನನಗಂತೂ ಈ ಒಂದು banana ಕೇಕು. ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಬೇರೆಯವ್ರಿಗೆ ಅನುಕೂಲ ಆಗುತ್ತೆ ಅಂದರೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much.